ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತಮ್ಮ ಅಧಿಕಾರದ ಅವಧಿಯಲ್ಲಿ ಕರ್ತವ್ಯ ಲೋಪವೆಸಗುತ್ತಿದ್ದಾರೆಂದು ಆರೋಪಿಸಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಪ್ರತಿಷ್ಠಿತ ಅಕ್ಕೂರು ಗ್ರಾಮ ಪಂಚಾಯಿತಿಯಲ್ಲಿಯೇ ಅವಿಶ್ವಾಸ ನಿರ್ಣಯ ಮಂಡನೆಗೆ ಸಾಕ್ಷಿಯಾಯಿತು. 2.5 ವರ್ಷಗಳ ಅವಧಿಗೆ ಪರಿಶಿಷ್ಟ ಜಾತಿ ಮೀಸಲಿನಿಂದ ಅಧ್ಯಕ್ಷರಾಗಿದ್ದ ರತ್ನಮ್ಮರವರು ತಮ್ಮ ಅವಧಿಯಲ್ಲಿ ಸದಸ್ಯರ ಸಹಮತ ಪಡೆಯದೆ ತಮ್ಮ ಅಧಿಕಾರದ ದುರುಪಯೋಗ ಹಾಗೂ ಪಂಚಾಯಿತಿಯ ಅವ್ಯವಸ್ಥೆಗೆ ಕಾರಣರಾಗಿದ್ದಾರೆಂದು ಸದಸ್ಯರು ಆರೋಪಿಸಿದ್ದರು. ಅಧ್ಯಕ್ಷರ ಕಾರ್ಯವೈಖರಿ ತೃಪ್ತಿಯಾಗದ ಕಾರಣ ಹಲವಾರು ರೀತಿಯ ಕಾರಣಗಳನ್ನು ತಿಳಿಸಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪ ವಿಭಾಗಾಧಿಕಾರಿ ಬಿನಯ್ರವರಿಗೆ ದೂರು ಸಲ್ಲಿಸಿದ್ದರಿಂದ ಎಸಿರವರ ಸಮ್ಮುಖದಲ್ಲಿಯೇ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಾಜು, ಮಾಜಿ ಅಧ್ಯಕ್ಷ ಅಶೋಕ್ ಅಕ್ಕೂರ್ ಹೊಸಹಳ್ಳಿ, ಸದಸ್ಯರಾದ ಸಾದರಳ್ಳಿ ಅಪ್ಪಾಜಿಗೌಡ, ಅಕ್ಕೂರ್ ಶ್ರುತಿ, ಪ್ರಿಯಾಂಕಾ, ಭವ್ಯ, ಶಿಲ್ಪಾ, ಮನೋಹರ್, ಸುಕನ್ಯಾರವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಪುಟ್ಟರಾಜು, ನಿಂಗೇಗೌಡ, ಡೈರಿ ಕೃಷ್ಣಪ್ಪ, ಯದುನಂದನ್, ಪೋಲ್ಟ್ರಿ ಕೃಷ್ಣಪ್ಪ, ರಮೇಶ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಶೋಕ್ ಮಾತನಾಡಿ, ಶಾಸಕ ಸಿಪಿ ಯೋಗೇಶ್ವರ್ ಕೈ ಬಲಪಡಿಸಬೇಕು. ಕಾಂಗ್ರೆಸ್ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರಲು ಇಂದಿನಿಂದಲೇ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ ಎಂದು ತಿಳಿಸಿದರು.
ಬಂಧುಗಳೇ, ಅಕ್ಕೂರು ಗ್ರಾಮ ಪಂಚಾಯಿತಿ ಮೊದಲಿನಿಂದ ಇಲ್ಲಿಯ ತನಕ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೇ ಅತ್ಯಧಿಕವಾಗಿ ಗೆದ್ದು ಇಲ್ಲಿ ಚುನಾವಣೆಯೊಳಗೆ ಗೆಲ್ತಾ ಬರ್ತಾಯಿದ್ರು. ಹಿಂದಿನ ಕೆಲವು ಸನ್ನಿವೇಶಗಳಲ್ಲಿ ಕಾರಣಾಂತರದಿಂದ ಕಾಂಗ್ರೆಸ್ನವರು ಎಲ್ಲೋ ಬೇರೆ ಕಡೆ ಹೋಗಿ ಅವರ ಅಧ್ಯಕ್ಷರಾಗಿ ಏನೋ ಒಂದು ಬರ್ತಿತ್ತು. ಇವತ್ತಿನ ದಿವಸ ಸಂಪೂರ್ಣವಾಗಿ ನಮ್ಮ ಪಕ್ಷದ ಬೆಂಬಲಿತ ಉಪಾಧ್ಯಕ್ಷರು, ಇನ್ನು ಮುಂದೆ ನಮ್ಮ ಬೆಂಬಲಿತ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಪಂಚಾಯಿತಿ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಿಂತಿರ್ತದೆ. ಇದಕ್ಕೆಲ್ಲ ಯೋಗೇಶ್ವರ್, ಡಿ.ಕೆ. ಸುರೇಶ್ ಅವರು ಇದಕ್ಕೆ ಸಹಾಯ ಸಹಕಾರನ ನೀಡಿದ್ದಾರೆ. ಅವರ ಬೆಂಬಲಿತವಾಗಿ ಇವರೆಲ್ಲ ಮುಂದಿನ ದಿನ ರಾಜಕಾರಣ ಮಾಡ್ತಾರೆ ಅಂತ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.